ನಮಸ್ಕಾರ ಎಲ್ಲ ಅಣ್ಣ ತಮ್ಮದಿರ್ಗು ಅಕ್ಕಂಗಿರ್ಗು. ಏನ್ ಚಿಕ್ಕಸಿಂಕೆರೆ ಟಾಪ್ ಆಂಗಲ್ ಇಂದ ತೋರಿಸ್ತಾ ಇದೀರಿ ಅನ್ಕೊಂಡಿದೀರಾ? ಬೋರದರ ಹಬ್ಬ ಕೊಂಡ ಬಂಡಿ ಜಾತ್ರೆ ತೇರು ಪರ್ರ ಅನ್ಕೊಂಡು ಬೇಜಾನ್ ಎಂಜಾಯ್ಮೆಂಟ್ ಇರ್ತದೆ. ಮರೆಯದಿರಿ, ಮರೆತು ನಿರಾಶ್ರಿತರಾಗದಿರಿ. ಐಕ್ಳಿಗೆಲ್ಲ ಬೇಸಿಗೆ ರಜಾ ಬರ್ತದೆ. ಎತ್ತು ಗಾಡಿ ಕಟ್ಟಿ ಟ್ರಾಕ್ಟರ್ ಬಸ್ಸು ಮಾಡಿ ನಮ್ ಕಾಲ್ ಭೈರಪ್ಪನ್ ಕೈ ಮುಗ್ದು ಬೋರಪ್ಪನ್ ಕಾಲ್ ಮುಗ್ದು ಆಶೀರ್ವಾದ ತಕ ಬರಕ್ಕೆ ಹೋಗಿ. ಇದೇನ್ ಹೋಗಿ ಹೋಗಿ ಅಂತವ್ನು ಇವ್ನ್ ಬರಲ್ಲ ಅಂತ ಕೇಳ್ಕೊಬೇಡ್ರಿ. ನಮ್ಮನೆ ದೇವ್ರಬ್ಬಕ್ ನಾನ್ ಬರ್ತಾ ಇದ್ದಾನೆ, ಬಂದೇ ಬರ್ತೀನಿ. ಹಬ್ಬ ಮಾತ್ರ ಅದ್ದೂರಿಯಾಗಿರ್ತದೆ. ಕೊಂಡ ಬಂಡಿ ತರೋದ್ರಿಂದ ಹಿಡ್ದು, ಕೊಂಡ ಆಯ್ದ್ರಿಂದ ಹಿಡ್ದು, ಅನ್ನ ಸಂತರ್ಪಣೆ ಮಾಡೋದ್ರಿಂದ ಹಿಡ್ದು, ತೇರು ಟಮಟೆ ನಗರಿ ಜಾತ್ರೆ ಅಂತ ತುಂಬಾನೇ ಚೆನ್ನಾಗಿರ್ತದೆ. ಯಾರು ಮಿಸ್ ಮಾಡ್ಕೋಬೇಡಿ. ಡೇಟ್ ಬಂದು ಇದೇ ತಿಂಗಳು ಏಪ್ರಿಲ್ 13, 14, 15 3 ದಿವಸನೂ ಹಬ್ಬ ಇರ್ತದೆ. 13ನೇ ತಾರೀಕು ಸಾಯಂಕಾಲ ಅನ್ನ ಸಂತರ್ಪಣೆ 7 ಗಂಟೆಗೆ ನಡೆದ, 14ನೇ ತಾರೀಕು 10 ಗಂಟೆ ಕೊಂಡ ಇರ್ತದೆ. ಕೊಂಡ ಆಗಿ 11 ಗಂಟೆಗೆ ಪುನಃ ಅನ್ನ ಸಂತರ್ಪಣೆ ಇರ್ತದೆ ಅವತ್ತುವೆ. ಇನ್ನು 15ನೇ ತಾರೀಕು ಅವತ್ತು ತೇರ್ ಇರ್ತದೆ. ತೇರಿನ ದಿವಸನೂ ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ಇರ್ತದೆ. ಹೆಚ್ಚಿನ ಜನ ಸೇರಿ ತೇರ್ಗೆ ಹಣ್ಣು ಜಾವನ ಎಸ್ದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ. ನಾನು ಬರ್ತೀನಿ, ನೀವು ಬನ್ನಿ. 13, 14, 15 ಭಾನುವಾರ, ಸೋಮವಾರ, ಮಂಗಳವಾರ. ಆಮೇಲೆ ಮರ್ತ್ಬಿಟ್ಟಿದೆ, ಕಾರ್ಕಳಿ ಬಸಪ್ಪಂದು, ಚಿಕ್ಕಸಿಂಗೆರೆ ಬಸಪ್ಪಂದು ಅದ್ದೂರಿ ಮೆರವಣಿಗೆ ಇರ್ತದೆ. ಎಲ್ಲ ಬನ್ನಿ ದೇವಸ್ಥಾನದ ಸಿಗ್ಮಾ ಬರ್ಮೆ.